ಎಲ್ಲ ಪಾತ್ರಗಳನ್ನ ಮಾಡಿದ್ದಾರೆ ಸರ್ ನೀವು. ಈ ಆಡು ಮುಟ್ಟದ ಸೊಪ್ಪಿಲ್ಲ ಅಂತಾರೆ, ರಮೇಶ್ ಭಟ್ ಸರ್ ಮಾಡಿದ ಪಾತ್ರಗಳಿಲ್ಲ. Is a versatile versatile actor ನೀವು. ಯಾಕಂದರೆ ಎಲ್ಲ ಪಾತ್ರಗಳಲ್ಲೂ ಕೂಡ ನೀವು ಅದ್ಭುತವಾದಂತಹ ಅಭಿನಯದ ಮೂಲಕ ಜನರ ಮಂಜನೆ ಮನರಂಜನೆ ಕೊಟ್ಟಿದ್ದೀರಾ ನೀವು. ಬಟ್ ಎಲ್ಲೋ ಒಂದು ಕಡೆ ನಿಮ್ಮನ್ನು ನಮ್ಮ ಕನ್ನಡ ಚಿತ್ರರಂಗ ಪರಿಪೂರ್ಣವಾಗಿ ಅಂದರೆ ಬಳಸ್ಕೊಳ್ತಾ ಅಥವಾ ಎಲ್ಲೋ ಒಂದು ಅಸಮಾಧಾನ, ನನಗಿಲ್ಲಪ್ಪ ನನ್ಗೆ ಎಲ್ಲವನ್ನ ಮಾಡ್ತಾ ಇದ್ದೆ, ಬಟ್ ಎಲ್ಲೋ ಒಂದು ಆ ಕೊರಗು ಅಂತ ಅನ್ನುವಂಥದ್ದು ನಾನು ಅವಾಗಲೇ ಅದಕ್ಕೆ ಕೇಳಿದೆ ನಾನು ಆ ವಿಚಾರವಾಗಿ. ಹೇಗೆ ಅನಿಸ್ತ ಹೇಗೆ ಅನಿಸ್ತು ಸರ್ ನಿಮಗೆ?
ಅನಿಸುತ್ತೆ ಅಂದರೆ, ಈಗ ಇದು ಒಂದು ಸಮುದ್ರ, ಎಲ್ಲರೂ ಈಜ್ಬೋದು. ಯಾರಿಗೆ ಎಷ್ಟು ದೂರ ಈಜಕ್ಕೆ ಶಕ್ತಿ ಇರುತ್ತೋ ಅಷ್ಟೇ ದೂರ ಹೋಗೋಕ್ಕಾಗಲ್ಲ, ಅದಕ್ಕಿಂತ ಜಾಸ್ತಿ ಹೋಗೋಕ್ಕಾಗಲ್ಲ.
ಹ್ಞೂ ಹ್ಞೂ
ಇದರಲ್ಲಿ ಯಾಕೆ ಬಳಸ್ಲಿ ಬಳಸಲೇಬೇಕು ಅನ್ನೋದಿಲ್ಲ.
ಹ್ಞೂ
ಇದು ಫ್ರೀಲಾನ್ಸರ್ ಪ್ರೊಫೆಷನ್. ಇದು ಯಾವುದೋ ಒಂದು ಸಂಸ್ಥೆ, ಒಂದು ಗೌರ್ಮೆಂಟ್ ಸಂಸ್ಥೆ, ಇಲ್ಲಿ ಕೆಲ್ಸಕ್ಕೆ ಸೇರಿದ್ರೆ ಅರವತ್ತು ವರ್ಷ ಆಗೋವರೆಗೂ ನಮಗೆ ಸಂಬಳ ಕೊಡ್ತಾರೆ, ಆಮೇಲೆ ಪೆನ್ಷನ್ ಕೊಡ್ತಾರೆ.
ಹ್ಞೂ ಹ್ಞೂ
ಅದೇನೂ ಇಲ್ಲ ಇದರಲ್ಲಿ.
ಹ್ಞೂ
ಫ್ರೀಲಾನ್ಸರ್ ಯಾರಿಗೆ ಇವತ್ತು ಹೆಚ್ಚು ಇಷ್ಟಪಡ್ತಾರೋ ಅವರಿಗೆ ಬೇಡಿಕೆ ಜಾಸ್ತಿ ಇರುತ್ತೆ.
ಹ್ಞೂ
ಹಾಗಾಗಿದೆ ಹೊರತು ಇದಕ್ಕೆ ಯಾರನ್ನೂ ದೂಷಣೆ ಮಾಡೋಕ್ಕಾಗಲ್ಲ.
ಹ್ಞೂ
ಯಾವ ನಿರ್ದೇಶಕನ ದೂಷಣೆ ಮಾಡ್ತೀರಾ ಅಥವಾ ಯಾವ ನಿರ್ಮಾಪಕರನ್ನ ದೂಷಣೆ ಮಾಡ್ತೀರಾ?
ಕರೆಕ್ಟ್,
ಯಾರನ್ನೂ ದೂಷಣೆ ಮಾಡೋಕ್ಕಾಗಲ್ಲ.
ಹೌದು.
ಸೊ ನಮಗೆ ಆಗಿನ ಪೀರಿಯಡಲ್ಲಿ ಅಥವಾ ಆಗ ನಾನು ಸಿಗ್ತಾ ಇದ್ದೆ, ಈಗಲೂ ಸಿಗ್ತಾ ಇದ್ದೀನಿ. ಆದರೆ ಆಗ ಮಾಡ್ತಿದ್ದ ಪಾತ್ರಕ್ಕೂ ಈಗ ಮಾಡ್ತಾ ಇರೋ ಪಾತ್ರಕ್ಕೂ ವ್ಯತ್ಯಾಸಗಳಿದೆ.
ಹ್ಞೂ
ಸೊ ಆ ವ್ಯತ್ಯಾಸಕ್ಕೆ ತಕ್ಕನಾಗೆ ಪಾತ್ರ ಹಂಚ್ತಾ ಇದೆ. ಒಂದೇ ತಂಡ ಆಗಿದ್ರೆ, ನಮ್ಮ ಸಿನಿಮಾ ತಂಡ ಇಷ್ಟೇ ಚಿಕ್ಕದಾಗಿದ್ದರೆ ಇದನ್ನ ಇವ್ರಿಗೆ, ಇದನ್ನ ಇವ್ರಿಗೆ, ಇದನ್ನ ಇವ್ರಿಗೆ ಅಂತ ಹಂಚ್ತಾ ಇದ್ರು. ಇವತ್ತು ಅಗಾಧವಾಗಿ ಬೆಳೆದಿದೆ. ಟಿ ವಿ ಸೀರಿಯಲಲ್ಲೇ ಸುಮಾರು ಮುನ್ನೂರು ನಾನ್ನೂರು ಜನ ಕಲಾವಿದರು ಇರ್ಬೋದು. ಎಲ್ಲರೂ ತುಂಬ ಚೆನ್ನಾಗಿ ಡ್ರೆಸ್ ಮಾಡ್ತಾರೆ, ತುಂಬ ಸ್ಟೈಲಾಗಿ ಕಾಣಿಸ್ತಾರೆ, ಎಲ್ಲ ರೀತಿಯ ಪಾತ್ರಗಳನ್ನು ಮಾಡೋಕ್ಕೆ ಕಲಾವಿದರಿದ್ದಾರೆ. ಅದೇ ರೀತಿ ಸಿನಿಮಾ ಸಿನಿಮಾದಲ್ಲೂ ಅಷ್ಟೇ ತುಂಬ ಜನ ಕಲಾವಿದರಿದ್ದಾರೆ. ಅಂದರೆ ನಾನು ಮುಂಚೆನೂ ಹೇಳ್ತಾ ಇದ್ದೆ, ನಾನೊಬ್ಬ ಬಾರ್ ಆರ್ಟಿಸ್ಟ್ ಅಂತ. ಅಂದರೆ Jai Jagadish bar, Ramakrishna bar, Sundar Raj bar, Ramesh Bhat.
bar, ಇವರಿಲ್ಲ ಅಂದರೆ ಇವರು, ಇವರಿಲ್ಲ ಅಂದರೆ ಇವರು, ಇವರಿಲ್ಲ ಅಂದರೆ ಇವರು.
ಇವರು ಹಾಗೆ.
ಹ್ಞೂ
ಸೊ ಬಾರಲ್ಲೇ ನಾನು ಬ ಬದುಕಿದವನು.
ಹ್ಞೂ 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 ಬಟ್
ಆದರೆ ಪಾತ್ರ ಮಾಡಿದ್ಮೇಲೆ ಓಕೆ ಅಂತ.
ಹ್ಮ್ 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 ನಿಮ್ಗೋಸ್ಕರ ಪಾತ್ರಗಳು ಸೃಷ್ಟಿ ಆಗಿಲ್ಲ ಅನ್ನುವಂಥದ್ದು ನನ್ನ
ಇಲ್ಲ, ಆಗ ಒಂದು ಸೀಸನಲ್ಲಿ ಆಯ್ತು.
ಆಯ್ತು.
ಒಂದು ಸೀಸನಲ್ಲಿ ಈಗ ಮಿಂಚಿನೋಟ ಆದ ತಕ್ಷಣ ಸುಮಾರು ಸಿನಿಮಾದಲ್ಲಿ ನಾನು ಪೊಲೀಸರ್ ಪಾತ್ರ ಇನ್ಸ್ಪೆಕ್ಟರ್ ಪಾತ್ರ ಮಾಡಿದೆ.
ಹ್ಮ್ ಹೌದು ಹೌದು
ಮಿಂಚಿನೋಟ ಆಯಿತು, ಆಕ್ಸಿಡೆಂಟ್ ಆಯಿತು, ಆಮೇಲೆ ಅಂಬರೀಷ್ ಅವ್ರ ಜೊತೆಗೆ ಮಾಡಿದೆ, ಇನ್ನು ಇನ್ನೊಂದು ವಿಷ್ಣು ಅವ್ರ ಜೊತೆಗೆ ಪೊಲೀಸ, ತುಂಬ ಪೊಲೀಸ್ ಆಫೀಸರ್ ಪಾತ್ರ ಮಾಡಿದ್ದೀನಿ, ಮಾಡಲ್ಲ ಅಂತ ಆಗ ಬಂತು. ಆಮೇಲೆ ಎಲ್ಲ ಹೀರೋಗಳಿಗೂ ಸ್ನೇಹಿತ ಅಥವಾ ತಮ್ಮ, ಸ್ನೇಹಿತ ಅಥವಾ ತಮ್ಮ, ಆ ಥರ ಪಾತ್ರಗಳು ಬಂತು.
ಹ್ಮ್.
ಆಮೇಲೆ ಸಾತ್ವಿಕ ಪಾತ್ರಗಳು, ಒಂದು ಕುಟುಂಬ ಅಂತಂದರೆ ಒಳ್ಳೆ ಗುಣಗಳಿರುವಂಥದ್ದು, ಒಳ್ಳೆ ಉಪದೇಶ ಮಾಡುವಂಥ ಪಾತ್ರಗಳು ಬಂತು. ಅಂದರೆ ಕಾಲಕ್ಕೆ ತಕ್ಕನಾಗೆ ನಾನು ಬೆಳೆಸಿದ್ದಾರೆ. ಇಲ್ಲಿದ್ರೆ ಏಳ್ನೂರು ಏಳ್ನೂರ ಐವತ್ತು ಸಿನಿಮಾ ಮಾಡೋಕ್ಕಾಗ್ತಿರ್ಲಿಲ್ಲ.
ಆಗ್ತಾನೆ ಇರ್ಲಿಲ್ಲ.